ನಮಸ್ಕಾರ ಎಲ್ರಿಗೂ, ನಾನು ಶರಲ್. ಇವತ್ತಿನ ಬ್ಯುಸಿ ಲೈಫಲ್ಲಿ ಉದ್ದುದ್ದ ರೆಸಿಪಿ ಟ್ರೈ ಮಾಡೋದಕ್ಕೆ ಅಥವಾ ತುಂಬ ಹೊತ್ತು ಅಡುಗೆ ಮಾಡ್ತಾ ಕೂರೋದಕ್ಕೆ ಟೈಮೇ ಇಲ್ಲ. ಎಲ್ಲದಕ್ಕೂ ಶಾರ್ಟ್ಕಟ್ಸ್ ಹುಡುಕ್ತಾ ಇದ್ದೀವಿ. ಇವತ್ತಿಂದು ರೆಸಿಪಿ egg roast, ಹಾಗೆ ಒಂದು ಶಾರ್ಟ್ಕಟ್ ರೆಸಿಪಿ, ತುಂಬ ಈಸಿಯಾಗಿ ಬೇಗ ಮಾಡ್ಕೊಳ್ಬಹುದಾದಂಥ ರೆಸಿಪಿ. ಒಂದು ಹತ್ತು ಹದಿನೈದು ನಿಮಿಷದ ಒಳಗಡೆ ನೀವು ಸೈಡ್ ಬೈ ಸೈಡ್ ಸ್ಟೋವಲ್ಲಿ ಮಾಡ್ಕೊಳ್ಳೋದಾದ್ರೆ ಹತ್ತು ಹದಿನೈದು ನಿಮಿಷದೊಳಗಡೆ ಮಾಡಿ ಮುಗಿಸುವಂಥ ರೆಸಿಪಿ. ಹೇಗೆ ಮಾಡೋದು, ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ. ನಾನಿಲ್ಲಿ ಐದು ಮೊಟ್ಟೆ ತಗೊಂಡಿದ್ದೀನಿ. ಇದ್ರ ಮೇಲೆ ನೋಡಿ ಈ ತರ ಕಟ್ಸ್ ಹಾಕೊಂಡಿದ್ದೀನಿ. ಅಂದ್ರೆ ಒಂದು ಚಾಕುವಿಂದ ಈ ತರ ಮಧ್ಯ ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅವಾಗ ಮಸಾಲ ಒಳಗಡೆ ಹೋಗುತ್ತೆ. ನಾಲ್ಕು ಈರುಳ್ಳಿನ ಈ ತರ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಟೇಬಲ್ ಸ್ಪೂನ್, ಶುಂಠಿ ಒಂದು ಟೇಬಲ್ ಸ್ಪೂನ್, ಕರಿಬೇವಿನ ಸೊಪ್ಪು ಸ್ವಲ್ಪ, ಎರಡು ಹಸಿಮೆಣಸಿನ್ಕಾಯಿ, ಎರಡು ಒಣಮೆಣಸಿನ್ಕಾಯಿ, ಸಾಸಿವೆ ಅರ್ಧ ಟೀ ಸ್ಪೂನ್, ಅರಿಶಿನ ಕಾಲು ಟೀ ಸ್ಪೂನ್, ನಾವು ಈರುಳ್ಳಿ ಬೇಯಿಸ್ಬೇಕಾದ್ರೆ ಹಾಕೋದಿಕ್ಕೆ, ಇನ್ನು ಕಾಲು ಟೀ ಸ್ಪೂನ್ ಆಮೇಲೆ ಹಾಕೋದಿಕ್ಕೆ, ಅಂದ್ರೆ ಟೋಟಲ್ ಇದರಲ್ಲಿ ಅರ್ಧ ಟೀ ಸ್ಪೂನ್ ಇದೆ. ಒಂದು ಟೀ ಸ್ಪೂನ್ ಕರಿಮೆಣಸಿನ ಪುಡಿ,
ಕೆಂಪು ಮೆಣಸಿನ ಪುಡಿ ಎರಡು ಟೀ ಸ್ಪೂನ್,
ಅರ್ಧ ಟೀ ಸ್ಪೂನ್ ಗರಂ ಮಸಾಲ,
ಧನಿಯಾ ಪುಡಿ ಎರಡು ಟೀ ಸ್ಪೂನ್,
ಅರ್ಧ ಟೀ ಸ್ಪೂನ್ ಸೋಂಪು ಪುಡಿ, ಎರಡು ಟೀ ಸ್ಪೂನ್ ಅಷ್ಟು ತೆಂಗಿನೆಣ್ಣೆ. ಇದು ನಮಗೆ ಕುಕ್ಕರಲ್ಲಿ ನಾವು ಈರುಳ್ಳಿ ಬೇಯಿಸ್ಬೇಕಾದ್ರೆ ಹಾಕೋದಿಕ್ಕೆ ತಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ, ಇದು ಆಮೇಲೆ ಒಗ್ಗರಣೆ ಹಾಕೊಳ್ಳೋದಿಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುಕ್ಕರಲ್ಲಿ ಉದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಶುಂಠಿ, ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಉಪ್ಪು, ಎರಡು ಟೀ ಸ್ಪೂನ್ ಅಷ್ಟು ತೆಂಗಿನೆಣ್ಣೆ, ಸ್ವಲ್ಪ ನೀರು. ಇದನ್ನ ಮುಚ್ಚಿ ಒಂದೆರಡು ವಿಸಿಲ್ ಕೂಗ್ಸೋಣ. ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕೊಳ್ಳೋಣ. ಇದಕ್ಕೆ ಸಾಸಿವೆ,
ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು,
ಅರಿಶಿನ ಪುಡಿ, ಮೆಣಸಿನ ಪುಡಿ, ಕರಿಮೆಣಸಿನ ಪುಡಿ, ಧನಿಯಾ ಪುಡಿ,
ಸೋಂಪು ಪುಡಿ.
ಗರಂ ಮಸಾಲ, ಹಸಿಮೆಣಸಿನ್ಕಾಯಿ. ಇದನ್ನೊಂದೆರಡು ನಿಮಿಷ ಹುರ್ಕೊಳ್ಳೋಣ. ಬೆಂಕಿ ಕಡಿಮೆ ಇಟ್ಕೊಳ್ಳಿ. ಈಗ ಇದಕ್ಕೆ ಬೇಯಿಸಿರೋ ಈರುಳ್ಳಿನ ಹಾಕೊಳ್ಳೋಣ. ಇದಕ್ಕೆ ಬೇಯಿಸಿರೋ ಮೊಟ್ಟೆನ ಹಾಕೊಳ್ಳೋಣ.
ಒಂದು simple tasty egg roast ready.